ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೆಯ ಸಾಲಿನ ಕರ್ನಾಟಕ ರಾಜ್ಯ ನೌಕರರ ಸಂಘದ ಗುರುಮಿಟ್ಕಲ್ ಶಾಖೆಯ ಅಧ್ಯಕ್ಷರು, ರಾಜ್ಯ ಪರಿಷತ್ ಸದಸ್ಯರು, ಖಜಾಂಚಿಗಳ ಚುನಾವಣೆಯಲ್ಲಿ ಸಂತೋಷ್ ಕುಮಾರ್ ನೀರೇಟಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಹರೀಶ್ ಕುಮಾರ್ ಅವರು ರಾಜ್ಯ ಪರಿಷತ್ಗೆ ಆಯ್ಕೆಯಾಗಿರುತ್ತಾರೆ. ಚಂದ್ರಕಾಂತ್ ಅವರು ಖಜಾಂಚಿ ಸ್ಥಾನಕ್ಕೆ ಆಯ್ಕೆಯಾಗಿರುತ್ತಾರೆ.
ಗುರುಮಿಟ್ಕಲ್ ಸರ್ಕಾರಿ ನೌಕರರ ಸಂಘ
ಈ ಮೂರು ಸ್ಥಾನವೂ ಸಹ ಶ್ರೀ ಸಂತೋಷ್ ಕುಮಾರ್ ಸಾರ್ ಅವರ ಬಣ ಅವರ ವಿಜಯ ಸಾಧಿಸಿರುತ್ತದೆ.
ತಾಲೂಕು ಶಾಖೆಯ ಅಧ್ಯಕ್ಷ, ರಾಜ್ಯ ಪರಿಷತ್ ಮತ್ತು ಖಜಾಂಚಿಯ ಹುದ್ದೆಗಳಿಗೆ ನಾಮಪತ್ರ ನಮ್ಮ ಪ್ಯಾನಲ್ನಿಂದ ಸಲ್ಲಿಸಲಾಗಿತ್ತು. ಇಂದು ಫಲಿತಾಂಶ ಆಗಿರುತ್ತದೆ. ಈ ಒಂದು ಫಲಿತಾಂಶದಲ್ಲಿ ನಮ್ಮ ಮೂರು ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಇದಕ್ಕೆ ಸಹಕರಿಸಿದ ನನ್ನ ತಾಲೂಕಿನ ಸಮಸ್ತ ವೃಂದ ಸಂಘದ ಅಧ್ಯಕ್ಷರಿಗೆ, ವಿಶೇಷವಾಗಿ ನನ್ನ ಆತ್ಮೀಯರಂಥ ನಾರಾಯಣ ರೆಡ್ಡಿ ಅವರಿಗೆ, ವಿಜಯಕುಮಾರ್ ಅವರಿಗೆ, ಅವರಿವರಲ್ಲದೆ ಎಲ್ಲ ನನ್ನ ಹಿರಿಯರಿಗೆ, ಅಕ್ಕ ತಂಗಿಯರಿಗೆ ಮತ್ತು ತಾಲೂಕಿನ ಸಮಸ್ತ ಸರ್ಕಾರಿ ನೌಕರರಿಗೆ ನಾನು ನಮ್ಮೆಲ್ಲರ ಪರವಾಗಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಬಂಧುಗಳೇ, ಈ ನನ್ನ ಉಸಿರಿರುವರೆಗೂ ನಾನು ನಿಮ್ಮ ಐದು ವರ್ಷದಲ್ಲಿ ನಿಮ್ಮ ಸೇವೆಯಲ್ಲಿರುತ್ತೇನೆ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೆ ನಾವು ನಿಮ್ಮ ಜೊತೆಗೆ ಇದ್ದೇವೆ ಅಂತ ಇಂದು ನಾನು ಎಲ್ಲರ ಸಮ್ಮುಖದಲ್ಲಿ ಹೇಳಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.